Hi guys, welcome back to Prasanna Industry YouTube channel. Guys, ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಅವ್ರದ್ದು ನಿಜವಾಗ್ಲೂ ತಪ್ಪಿತ್ತ? ಸೊ ನಿಮ್ಗೆ ಅನಿಸ್ತು ನಿನ್ನೆ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಫುಲ್ಲು ಡಿಸ್ಕಷನ್ ಮಾಡ್ಕೊಂಬರೋಣ ಬನ್ನಿ.
ಸೊ ಗೈಸ್, ನಿನ್ನೆ ಎಪಿಸೋಡಲ್ಲಿ ಆ್ಯಕ್ಚುಲಿ ತುಂಬ ಎಡಿಟಿಂಗಲ್ಲಿ ಕಟ್ಟಾಯಿತು ಅಂತ ಅನಿಸ್ತಾ ಇದೆ.
ಮಿಸ್ಟೇಕ್ ಆಗಿದೆ.
ಅಂದರೆ ಮಿಸ್ಟೇಕ್ ಕೂಡ ಆಗಿದೆ ಆ್ಯಂಡ್ ಕಟ್ಟಾಯಿತು ಅಂತ ಅನಿಸ್ತಾ ಇದೆ. ಆ್ಯಂಡ್ ಯಾಕೆ ಅಂತಂದರೆ ನಿನ್ನೆ ಆ್ಯಕ್ಚುಲಿ ಇವರು ಎಪಿಸೋಡ್ಸ್ಗಳನ್ನ ಉಳಿಸ್ಕೊಂಡು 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 ಸ್ಯಾಟರ್ಡೇವರೆಗೂ ಬಂದಿರೋದು.
ಹೌದು.
ಆ್ಯಂಡ್ ನಿನ್ನೆ ಸ್ಟಾರ್ಟಿಂಗ್ ಓಪನ್ ಆಗ್ತಾ ಇದ್ದಂಗೆ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಮೊನ್ನೆ ಅದೇ ಕಳಪೆ ಒಂದು ಉತ್ತಮ ಒಂದೊಂದಕ್ಕೋಸ್ಕರ ಡೈರೆಕ್ಟ್ ಅಲ್ಲಿಂದನೇ ಸೆಗ್ಮೆಂಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು.
ಸೊ ಇದರಲ್ಲಿ ಎಲ್ಲರೂ ಧ್ರುವಂತರ ಹೆಸರು ಕಳಪೆಗೆ ಜಾಸ್ತಿ ಬರುತ್ತೆ, ಜಾನ್ವಿ ಅವರ ಹೆಸರು ಉತ್ತಮಕ್ಕೆ ಬರುತ್ತೆ.
ಹ್ಞೂ
ಜೊತೆಗೆ ಉತ್ತಮಕ್ಕೆ ಇನ್ನೂ ಒಂದು ಸ್ಟೇಜಲ್ಲಿ ಇದ್ದಿದ್ದು ರಾಶಿಕಾ ಶೆಟ್ಟಿ ಅವರು ಕೂಡ ಇರ್ತಾರೆ.
ರಾಶಿಕಾ, ಹೌದು, ಒಂದು ಮೂರ್ನಾಲ್ಕು ಓಟ್ ಅವ್ರಿಗೂ ಬಿದ್ದಿರುತ್ತೆ.
ಸೊ ಅದೇ ಅವ್ರ ಗ್ಯಾಂಗ್ ಅವ್ರು ಅವ್ರು ಕೊಡ್ಕೊತ ಇದ್ದಾರೆ ಬಿಡಿ ಉತ್ತಮ ಉತ್ತಮ ಅಂತ. ಸೊ ನಾನು ಈ ಕಡೆ ಜಾನ್ವಿ ಕಡೆನೂ ಆ್ಯಕ್ಚುಲಿ ನಾನು ಡೀಪ್ ಅಬ್ಸರ್ವೇಷನ್ ಮಾಡಿರಲಿಲ್ಲ. ಮನೆಯಲ್ಲಿ ಇನ್ವಾಲ್ವ್ಮೆಂಟು ತೋರಿಸ್ತಾ ಇದ್ದಾರೆ, ಜೊತೆಗೆ ಟಾಸ್ಕಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ತೋರಿಸಿದ್ರಿಂದ ಸೊ ಅವರು ಕೂಡ ಲೈಕ್ ಓಕೆ ಇವರು ಇದ್ರಲ್ವ ರೇಸಲ್ಲಿ ಅಂತ ಅಂದ್ಕೊಂಡೆ.
ಹ್ಞೂ ಹೌದು.
ಆಮೇಲೆ ಗಿಲ್ಲಿ ಅವರು ಕೂಡ ಇವರು ಕೊಡ್ತಾರೆ, ರಘು ಅವರು ಕೊಡ್ತಾರೆ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿದ್ರು ಅಂತ. ಆ್ಯಂಡ್ ಮಲ್ಲಮ್ಮ ಅವರು ಕೂಡ ರಘು ಅವ್ರಿಗೆ ಕೊಡ್ತಾರೆ.
ಹ್ಞೂ ಹೌದು.
ಇಲ್ಲಿ ರಿಷಾ ಅವ್ರಿಗೆ ಒಂದು ಎರಡು ಕೋಟ್ ಬೀಳುತ್ತೆ, ಏನದು ಅದೇ ಮಾಮೂಲಿ ಕಳಪೆ ಅಂತ, ಯಾಕಂದರೆ ಮನೇಲಿ ಇನ್ವಾಲ್ವ್ಮೆಂಟ್ ತೋರಿಸಲ್ಲ, ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಜನ ಹೇಳ್ತಾರೆ.
ಹ್ಞೂ ಎಸ್.
ಕೊನೆಗೆ ಉತ್ತಮ ಬಂದ್ಬಿಟ್ಟು ಜಾನ್ವಿ ಅವ್ರು ಆಗ್ತಾರೆ, ಕಳಪೆ ಬಂದು ಧ್ರುವಂತವ್ರು ಆಗ್ತಾರೆ.
ಇಲ್ಲಿ ಆ್ಯಕ್ಚುಲಿ ಅಶ್ವಿನಿ ಮೇಡಮ್ ಅವರಿಂದ ದೂರ ಆದಮೇಲೆ ಸೊ ಉತ್ತಮ ಸಿಕ್ಕಿದೆ, ಜಾನ್ವಿ ಅವರಂತೂ ಫುಲ್ ಖುಷಿಯಾಗಿರ್ತಾರೆ. ಸೊ ಎಲ್ಲೋ ಒಂದು ಕಡೆ ಕೆಟ್ಟದಿಂದ ಬಂದು ಹೊರಗಡೆ ಬಂದಮೇಲೆ ಒಳ್ಳೇದಕ್ಕೆ ಮಾಡಿದ್ದಕ್ಕೆ ಈಗ ಒಳ್ಳೇದಾಗ್ತದೆ ಅಂತ ಅಂದ್ಕೊಂಡಿರ್ತಾರೆ ಮೇ ಬಿ.
ಎಸ್, ಸೊ ಒಟ್ಟಿನಲ್ಲಿ ಗೈಸ್ ಅಲ್ಲಿಂದ ಆಗಿದ ತಕ್ಷಣನೇ ನೆಕ್ಸ್ಟು ಬಿಗ್ ಬಾಸ್ ಅವರು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ.
ಹ್ಞೂ
ಸೊ ಫ್ಲ್ಯಾಗ್ ಹಾಯ್ಸ್ಟ್ ಮಾಡ್ತಾರೆ ಆ ಕ್ಯಾಪ್ಟನ್ ಧನುಷ್ ಅವರು. ಆಮೇಲೆ ಜೊತೆಗೆ ಒಂದಷ್ಟು ಸಾಂಗ್ಸ್ಗಳಿಗೆ ಡ್ಯಾನ್ಸ್ ಆಡ್ತಾರೆ. ಆ್ಯಂಡ್ ಇದರಲ್ಲಿ ಅಶ್ವಿನಿ ಮೇಡಮ್ ಅವರಂತೂ ತುಂಬ ಖುಷಿ ಪಡ್ತಾರೆ.
ಎಸ್. ಹ್ಞೂ
ಹೌದು, ಎಲ್ಲ ಯಾರಿಗಾದ್ರೂ ಖುಷಿ ಇದ್ದೇ ಇರುತ್ತೆ, ಅವರೇ ಸ್ವಲ್ಪ ಜಾಸ್ತಿ ಏನೋ ಇದಿತ್ತು.
ಹೌದು
ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಸ್ವಲ್ಪ ನಮ್ಮ ಕನ್ನಡದ್ದು ಆ್ಯಂಥಮ್ ಹೇಳ್ತಾ ಇರ್ಬೇಕಾದ್ರೆ ಯಾರು ಸ್ವಲ್ಪ ಜನ ಲಿಪ್ಸಿಂಗ್ ಮಾಡೋದು ಉಂಟು. ಅಶ್ವಿನಿ ಮೇಡಮ್ ಅವ್ರು ಬಾಯ್ ಅವರು ಹೇಳ್ತಾ ಇದ್ರು. ಬಟ್ ಇನ್ನು ಮಿಗ್ದವರೆಲ್ಲ ನೋಡಿದೆ ಅಭಿಷೇಕ್ ಅವರು ಏನೂ ರೆಸ್ಪಾನ್ಸ್ ಇಲ್ಲ.
ಹೌದು
ಆಮೇಲೆ ಧ್ರುವಂತ್ ಅವರಂತೂ ಲಿಪ್ಸಿಂಗ್ಗೆ ಸುಮ್ಮನೆ ಹಿಂಗೆ ನಿಂತ್ಕೊಂಡಿದ್ದಾರೆ. ಮೇ ಬಿ ಗೊತ್ತಿಲ್ವೇನೋ, ಅದೇನೋ ಗೊತ್ತಿಲ್ಲ ಗುರು.
ಹೌದು
ಎಲ್ಲ ಬಂದು ಹೇಳೋದೇನಂತಂದರೆ ಕನ್ನಡ ಸಿನಿಮಾ ಬೆಳೆಸ್ಬೇಕು, ಅದು ಬೆಳೆಸ್ಬೇಕು, ಇದು ಬೆಳೆಸ್ಬೇಕು ಅಂತ ಹೇಳ್ತಾರೆ. ಬಟ್ ಕನ್ನಡದ ಮೇಲೆ ಅಭಿಮಾನ ಕೆಲವರು ಇಟ್ಕೊಂಡೇ ಇರಲ್ಲ, ಸುಮ್ಮನೆ ಬಾಯಿಗೆ ಬಂದು ಹೇಳೋದು ಆ ಥರ ಇರುತ್ತೇನೋ ಅಂತ ಅನಿಸುತ್ತೆ.
ಹೌದು. ಇದಾದ್ಮೇಲೆ ನೆಕ್ಸ್ಟ್ ಸುದೀಪ್ ಸರ್ ಎಂಟ್ರಿ ಕೊಡ್ತಾರೆ.
ಬಟ್ ಎನಿವೇಸ್, ಹಾಂ
ಬಂದ ತಕ್ಷಣನೇ ಸೊ ಅಂದರೆ ರಕ್ಷಿತನ ಬಗ್ಗೆನೇ ಟಾಪಿಕ್ ಸ್ಟಾರ್ಟ್ ಆಗುತ್ತೆ. ರಕ್ಷಿತಾ ಫೇಕಾ ಅನ್ನೋ ಒಂದು ಟಾಪಿಕ್ ಎತ್ಕೊತಾರೆ.
ಹೌದು,
ಇಲ್ಲಿ ರಕ್ಷಿತಾ ಫೇಕ್ ಅನ್ನೋದನ್ನ ಹೌದು ರಕ್ಷಿತಾ ಫೇಕ್ ಅಂತ ಇಲ್ಲಿ ಅಶ್ವಿನಿ ಅವರು ಹೇಳ್ತಾರೆ.
ಒಂದಷ್ಟು ಗ್ಯಾಂಗ್ಗಳು ಒಪ್ಕೊತಾರೆ ಮೇಡಮ್.
ಅಶ್ವಿನಿ ಅವ್ರು ಫಸ್ಟ್ ಹೇಳ್ತಾರೆ. ಅಶ್ವಿನಿ ಅವ್ರು ಹೇಳಿದ ಪಾಯಿಂಟ್ ನಾ ತೊಗೊಂಡು ಸೊ ನೆಕ್ಸ್ಟ್ ಕಾಕ್ರೋಚ್ ಅವ್ರು ಕೇಳ್ತಾರೆ. ಕಾಕ್ರೋಚ್ ಅವರು ನೀವು ಅಶ್ವಿನಿ ಫೇಕಾ ಇಲ್ವಾ ಅಂತ, ಅವ್ರೆ ರಕ್ಷಿತಾ ಫೇಕಾ ಇಲ್ವಾ ಅಂತ ಕೇಳಿದಾಗ ಆ ಅಶ್ವಿನಿ ಮೇಡಮ್ ಹೇಳ್ದಂಗೆ ಹೌದು ಫೇಕ್, ಅಶ್ವಿನಿ ಮೇಡಮ್ ಹೇಳ್ದಂಗೆ ಬೇಡ ಸರ್, ನಿಮ್ಮದು ಪರ್ಸ್ನಲ್ ಒಪಿನಿಯನ್ ಏನು ಅದನ್ನ ಹೇಳಿ ಅಂತ ಹೇಳ್ತಾರೆ. ಇಲ್ಲೂ ಕೂಡ ಕಾಕ್ರೋಚ್ ಅವರು ಸೊ ಅಶ್ವಿನಿ ಮೇಡಮ್ ಅವ್ರಿಗೆ ಬಕೆಟ್ ಹಿಡಿಯೋಕೆ ಹೋಗ್ತಾ ಇದ್ದಾರೆ.
ಅಂದರೆ ಯಾಕೋ ಹಂಗೆ ಕಾಣಿಸ್ತದೆ, ಅವರು ಫುಲ್ ಕಂಪ್ಲೀಟ್ಲಿ ಅವ್ರಿಗೆ ಸರೆಂಡರ್ ಆಗಿಬಿಟ್ಟಿರೋ ಥರನೇ ಅನ್ನಿಸ್ತದೆ.
ಹೌದು.
ಆ್ಯಂಡ್ ಜೊತೆಗೆ ನಿನ್ನೆ ಇನ್ನೊಂದು ಅಬ್ಸರ್ವ್ ಮಾಡಿದರೆ ಗೈಸ್, ನಿನ್ನೆ ಆ್ಯಕ್ಚುಲಿ ಲೈಕ್ ರಿಷಾ ಅವ್ರಿಗೂ ಕೂಡ ಕೇಳ್ತಾ ಇರ್ತಾರೆ ಪಾಯಿಂಟ್ಸ್ಗಳನ್ನ, ಸೊ ರಕ್ಷಿತಾ ಫೇಕಾ ಇಲ್ವಾ ಅಂತ.
ಹ್ಞೂ
ಸೊ ಅವರ ಒಂದು ಪಾಯಿಂಟ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಾ ಇರ್ತಾರೆ, ನಾನು ಸ್ಟಾರ್ಟಿಂಗ್ ಮನೆ ಒಳಗಡೆ ಬಂದಾಗ ನಾನು ಮೇಲ್ ಬಿದ್ದು ಮಾತಾಡ್ಸೋಕ್ಕೆ ಹೋದೆ ಲೈಕ್ ಧ್ರುವಂತ್ ಅವ್ರನ್ನ ಅಂತ ಹೇಳಕ್ಕೆ ಹೋಗ್ತಾ ಇರ್ತಾರೆ.
ಎಸ್. ಹ್ಞೂ
ಆ ಟೈಮಲ್ಲಿ ಧ್ರುವಂತ್ ಅವ್ರು ಏನು ಮಾಡ್ತಾರೆ, ಇಲ್ಲ ಸರ್ ಸುಳ್ಳು ಅಂತ ಹೇಳಕ್ಕೆ ಹೋಗ್ತಾ ಇರ್ತಾರೆ. ಆಗ ಸುದೀಪ್ ಸರ್ ಅವರ ಎಕ್ಸ್ಪ್ರೆಷನ್ ತುಂಬ ಕೋಪ ಮಾಡಿಕೊಂಡು ಸೈಲೆಂಟಾಗಿರಬೇಕು ಅಂತ ಹೇಳ್ತಾರೆ.
ಇದು ನಾನು ಯಾವತ್ತೇ ಪದೇ ಪದೇ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಹೇಳಿದ್ರು.
ಅಂದರೆ ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡಕ್ಕೆ ಹೋದ್ರಲ್ಲ, ಅದಕ್ಕೋಸ್ಕರ ಹೇಳಿರ್ತಾರೆ.
ಬಟ್ ಅಲ್ಲ, ಇವು ಏನೂ ಆಗ್ತಿರ್ಲಿಲ್ಲ.
ಯಾಕಂದ್ರೆ ಹ್ಯಾಂಡ್ ರೈಸ್ ಮಾಡ್ಬೇಕು ಇಲ್ಲಿ ಏನೇ ಮಾತಾಡ್ಬೇಕಿದ್ರು.
ನಾನು ಆ್ಯಕ್ಚುಲಿ ನನ್ನ ಪ್ರಕಾರ ಹೇಳ ಕಿತ್ಲಾಡ್ತಾ ಇರಲಿಲ್ಲ ಅಲ್ಲಿ. ಅವ್ರು ಅವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳಕ್ಕೆ ಅಂತ ಬಂದರು. ಇನ್ನೊಂದು ಚಾನ್ಸ್ ಕೊಡಬೇಕಾಗಿತ್ತೇನೋ, ಅದು ಇಲ್ಲ ಕೊಟ್ಟಿಲ್ವೇನೋ, ಅದು ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹೌದು
ಸೊ ಇಲ್ಲಿ ತುಂಬ ಕೋಪ ಮಾಡ್ಕೊಂಡು ಹಿಂಗಂತಾರೆ. ನಾನು ಮೊನ್ನೆಯಿಂದನೇ ಹೇಳ್ತಾ ಇದ್ದೀನಿ, ಸುದೀಪ್ ಸರ್ಗೆ ಅವತ್ತು ರಿಟರ್ನ್ ಮಾತಾಡಿದ್ರು. ಅವತ್ತಿಂದ ಬಿಗ್ ಬಾಸ್ ಅವರು ಅದೇ ಥರ ಪನಿಷ್ಮೆಂಟ್ಗಳು ಕೊಡ್ತಾ ಇದ್ದಾರೆ.
ಹೌದು
ಇನ್ನೊಂದು ಕಡೆ ಮನೆಯವರು ಉಲ್ಟಾ ತಿರುಗಿ ಬಿದ್ದಿರೋದು, ಇನ್ನೊಂದು ಕಡೆ ಉತ್ತಮದಿಂದ ಕಳಪೆ ಆಗಿದ್ದು, ಇನ್ನೊಂದು ಕಡೆ ಇವತ್ತಿನ ಪಾಯಿಂಟು ಸಿ ಇಲ್ಲೇ ಅರ್ಥ ಆಗ್ತಾ ಇದೆ. ಸೊ ಮೇ ಬಿ ನನ್ನ ಪ್ರಕಾರ ಅವರು ಔಟ್ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಎಸ್.
ಸೊ ಎಸ್, ಇದಾಗಿದ್ದ ತಕ್ಷಣನೇ ನೆಕ್ಸ್ಟ್ ಸೆಗ್ಮೆಂಟ್ಸ್ಗಳು ಬರೀ ರಕ್ಷಿತಾ ಮೇಲೇ ಇರುತ್ತೆ ಆ್ಯಕ್ಚುಲಿ.
ಆ್ಯಂಡ್ ಇಲ್ಲಿ ಇವರು ಕೂಡ ಕೇಳ್ತಾರೆ ಯಾರನ್ನೋ ಸರ್ ಅಶ್ವಿನಿ ಮೇಡಮ್ ಅವ್ರು ಇನ್ನೊಂದು ಹೇಳ್ತಾರೆ. ಸೊ ಅವರು ಡ್ಯಾನ್ಸ್ ಆಡ್ಕೊಂಡು ಕಲಾವಿದ್ರಿಗೆ ಅವಮಾನ ಮಾಡ್ತಾರೆ, ಚಪ್ಪಲಿ ತೋರಿಸ್ತಾರೆ ಅಂತೆಲ್ಲ. ಸೊ ಚಪ್ಪಲಿ ತೋರಿಸಿದ್ದು ಸೊ ಕಾವ್ಯ ಅವ್ರು ಕ್ಲಾರಿಟಿ ಕೊಡ್ತಾರೆ, ಕಾ ನೀವು ಅದನ್ನ ಮ್ಯಾನ್ಪುಲೇಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಇಲ್ಲಿ.
ಅಂದರೆ ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ವಿ ನಾವು. ಅದೇನಂತಂದರೆ ಲೈಕ್ ಕಾವ್ಯ ಮತ್ತು ಅಶ್ವಿನಿ ಮೇಡಮ್ ಅವ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ರಕ್ಷಿತಾ ಅವರು ಬರುವಂಥ ಸೆಂಟ್ರಿಗೆ ಬರುವಂಥ ಲೈಕ್ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದಾಗ ತುಂಬ ಜನ ನಮಗೆ ಕಮೆಂಟ್ ಮಾಡಿ ಹೇಳಿದ್ದೇನಂತಂದರೆ, ನೀವು ನೋಡಿದ್ರ ಅವ್ರ ಎಪಿಸೋಡ್ನ ಕರೆಕ್ಟಾಗಿ ಅಲ್ಲಿ ಬಂದ್ಬಿಟ್ಟು ರಕ್ಷಿತಾ ಬಗ್ಗೆ ಮಾತಾಡ್ತಾರೆ, ರಕ್ಷಿತಾ ಈಗೋ ಅಂತ ಮಾತಾಡಿದಾಗ ಅವ್ರು ರಕ್ಷಿತಾ ಬಂದು ಮಾತಾಡ್ತಾರೆ, ಅವ್ರು ಡಿಫೆಂಡ್ ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹೌದು ಹ್ಞೂ ಹೌದು.
ಅಲ್ಲಿ ಕಾವ್ಯ ಅವರೇ ಕರೆಕ್ಟಾಗಿ ಹೇಳಿದ್ರು, ಆ್ಯಕ್ಚುಲಿ ಜಗಳ ಆಡ್ತಿದ್ದು ಅವರಿಬ್ಬರು, ಇವ್ರು ಬಂದಿದ್ದು ಬಂದಿದ್ದು ತಪ್ಪಿತ್ತು. ಬಟ್ ಇಲ್ಲಿ ಸ್ಟ್ಯಾಂಡ್ ತೊಗೊಳಕ್ಕೆ ಬಂದಿದ್ದು ಅವಳು ಏನಂತಂದರೆ ಅವಳು ಬಂದಿದ್ದು ತಪ್ಪಿತ್ತು.
ಬಟ್ ಅಂದರೆ ಸ್ಟ್ಯಾಂಡ್ ತೊಗೊಳಕ್ಕೆ ಬಂದಿದ್ದಾರೆ. ಹೌದು.
ಬಟ್ ಅಲ್ಲಿ ಎಂಡ್ ಆಫ್ the day ಏನಂತಂದರೆ ಇವ್ರು ಆಲ್ರೆಡಿ ಮುಂಚೆ ಅವಮಾನ ಮಾಡಿದ್ರಿಂದ ಅವರು ಅವ್ರ ಪರವಾಗಿ ಸ್ಟ್ಯಾಂಡ್, ಕಾವ್ಯನ ಪರವಾಗಿ ಸ್ಟ್ಯಾಂಡ್ ತೊಗೊಳಕ್ಕೆ ಬಂದರು.
ಹ್ಞೂ ಅಂದರೆ ಬಿಗ್ ಬಾಸ್ ಮನೇಲಿ ಜಗಳ ಆಗ್ತದೆ ಅಂತಂದರೆ ಬಿಡ್ಸೋಕ್ಕಾದ್ರೂ ಇಲ್ಲ ಏನೋ ಅನ್ಕೊಂಡು ಸಪೋರ್ಟಿಗೆ ಹೋಗಿ ಹೋಗಿದ್ದಾರೆ ಅಲ್ಲಿ ರಕ್ಷಿತ್ ಅವರು. ಸೊ ಹೋಗಿ ತಪ್ಪು ಅಂತ ಹೇಳ್ತಾರಲ್ಲ, ಬಟ್ ಅವ್ರು ಹೋಗಿದ್ದಾರೆ.
ಹೌದು, ಇಲ್ಲಿ ಇಲ್ಲಿ ಆ್ಯಕ್ಚುಲಿ ಬಿಡ್ಸೋಕ್ಕೆ ಯಾರೂ ಹೋಗಿಲ್ಲ. ಸೊ ರಕ್ಷಿತಾ ಅವ್ರದ್ದು ಏನಂತಂದರೆ ಅದೇ ಹೇಳ್ತಾರದು, ಅವರು ಒಂದಷ್ಟು ಆಚೆಗಡೆಯಿಂದ ನೋಡಿದಾಗ ಅದು ತುಂಬ ಒಳ್ಳೆಯವ್ರ ಥರನೇ ಕಾಣಿಸ್ತದೆ.
ಹ್ಞೂ
ಬಟ್ ಮನೆ ಒಳಗಡೆ ಅವ್ರು ನೀವು ಅಬ್ಸರ್ವ್ ಮಾಡಿದ್ರೆ ಯಾರು ಅವ್ರನ್ನ ಮಾತು ಕೇಳ್ತಾರೋ ಅವ್ರ ಹತ್ರ ತುಂಬ ಇರೋದು, ಜಾಸ್ತಿ ಮಾತಾಡ್ತಾ ಇರೋದು, ಅವ್ರ ಜೊತೆ ಜಾಸ್ತಿ ಇರ್ತಾರೆ.
ಹ್ಞೂ ಹ್ಞೂ
ಆ್ಯಂಡ್ ಕಂಫರ್ಟ್ ಝೋನ್ ಎಲ್ಲಿರುತ್ತೋ ಅಲ್ಲಿರ್ತಾರೆ. ಬಟ್ ಅಲ್ಲೇನೋ ತಪ್ಪಾಗ್ತದೆ ಅಂತ ಹೋದಾಗ ಅಲ್ಲಿಂದ ನೆಕ್ಸ್ಟ್ ಕಾಲ್ ಕೆತ್ಬಿಡ್ತಾರೆ ಅಂತ ಅಶ್ವಿನಿ ಅವ್ರು ಹೇಳ್ತಾರೆ.
ಜಂಪ್.
ಆ್ಯಕ್ಚುಲಿ ಜಂಪ್ ಆಗ್ತಾರೆ ಅಂತ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಸ್ವಲ್ಪ ಎಲ್ಲೋ ಹಾಂ ಅಶ್ವಿನಿ ಅವರು
ಹ್ಞೂ ಹೌದು, ಇವರು ಹಂಗೆ ಅಲ್ವಾ ಆಗ್ತಾ ಇರೋದು. ಈಗ ಇವ್ರು ಹೆಂಗೆ ಫಸ್ಟು ರಾಶಿಕಾ ಅವ್ರು ಕಂಡ್ರೆ ಆಗ್ತಿರ್ಲಿಲ್ಲ, ರಾಶಿಕನ ಜೊತೆ ಎಷ್ಟೋ ಹೋದ್ ಫಸ್ಟ್ ವೀಕಲ್ಲಿ ಜಗಳ ಆಡ್ಕೊಂಡಿದ್ರು, ರಾಶಿಕಾ ಬಿಟ್ಟಿರಲ್ಲ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ರಿಷಾ ಅವ್ರ ಹತ್ರ ಜಗಳ ಆಡ್ಕೊಂಡಿದ್ರು, ಈಗ ರಿಷಾ ಅವ್ರು ಬಿಟ್ಟಿರಲ್ಲ ಅಂತ ಹೇಳ್ತಾರೆ.
ಹ್ಞೂ
ಇವ್ರಿಗೆ ಹೆಂಗೆ ಬೇಕು, ಇವ್ರ ಕಂಫರ್ಟಬಿಲಿಟಿ ಹೆಂಗಿರುತ್ತೋ, ಯಾರ್ಯಾರು ಜನ ಹತ್ರ ಚೆನ್ನಾಗಿರುತ್ತೋ ಅಲ್ಲಿ ಹೋಗ್ತಾರೆ.
ಆ ಹುಡುಗಿನೂ ಅದೇ ಥರನೇ ಇರ್ತಾರೆ. ಹ್ಞೂ
ಎಲ್ಲರೂ ಹಂಗೇನೆ. ಸೊ ಯಾರು ಪಾಸಿಟಿವ್ ಆಗಿರ್ತೋ ಅವ್ರ ಹತ್ರ ಹೋಗ್ತಾರೆ, ಯಾರು ನೆಗೆಟಿವ್ ಇರ್ತಾರೆ ಯಾರೋ ಹೋಗ್ತಾರೆ ಅವ್ರ ಹತ್ರ. ಸೊ ಅದೇ ರೀತಿನೇ ಅವರು ಮಾಡಿದ್ದಾರೆ ಅಷ್ಟೇ ಇಲ್ಲಿ.
ಆ್ಯಂಡ್ ನೆಕ್ಸ್ಟ್ ಇದಾಗಿದ ತಕ್ಷಣ ಒಂದಷ್ಟು ಡಿಬೇಟ್ಗಳು ನಡೆಯುತ್ತೆ, ಗಿಲ್ಲಿ ಅವರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ.
ಹೌದು,
ಈಗ ಮೇಯ್ನ್ ಸೆಗ್ಮೆಂಟಿಗೆ ಬರೋಣ ಗೈಸ್. ಸೊ ಗೇಮಿಂಗ್ ಬಗ್ಗೆ ಟಾಸ್ಕ್ ಟಾಸ್ಕ್ ಮಧ್ಯದಲ್ಲಿ ಏನಾಯಿತು ಅಂತ ಸುದೀಪ್ ಸರ್ ಕೇಳ್ತಾರೆ.
ಎಸ್, ಟಾಸ್ಕ್.
ಸೊ ಅವಾಗ ಏನಂತ ಹೇಳ್ತಾರೆ ಅಂತಂದರೆ ಸುದೀಪ್ ಸರ್ ಲೈಕ್ ಎಲ್ಲರೂ ಕ್ವಶನ್ ಮಾಡಿದಾಗ ಅಶ್ವಿನಿ ಅವರು ಹೇಳ್ತಾರೆ ಲೈಕ್ ಇಲ್ಲ ಸರ್ ಯಾರ್ದು ತಪ್ಪಿಲ್ಲ, ಲೈಕ್ ಅವ್ರದ್ದೇ ತಪ್ಪಿರೋದು ಅನ್ನೋ ಥರನೇ ಮಾ ಅಂದರೆ ಆ ಥರ ಮಾ ತಪ್ಪಿತ್ತು ಅಂತಂದರೆ ಇನ್ the sense ಹೆಂಗೆ ಹೇಳಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರು ಏನೇನೋ ಅಷ್ಟು ಶುದ್ಧ ಕನ್ನಡ ಮಾತಾಡಿದ್ರು ಗುರು, ಅದನ್ನು ಎಕ್ಸ್ಪ್ಲೈನ್ ಮಾಡೋಕೆ ನನಗೆ ಸುದೀಪ್ ಸರೇ ಒಂದು ಸ್ವಲ್ಪ ರಿಟರ್ನೇ ಮಾತಾಡ್ತಾ ಇಲ್ಲ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಅವ್ರು ಏನೋ ಒಂದು ಹೇಳ್ತಾರೆ, ಅದು ಅಲ್ಲಿ ಇಲ್ಲಿ ಎಲ್ಲ ತಗೊಬಂದು ಮಿಕ್ಸಪ್ ಮಾಡಿಬಿಟ್ಟು ಹೇಳ್ಬಿಡ್ತಾರೆ, ಒಂಥರ ಚಿಂದಿ ಚಿತ್ರಾನ್ನ ಮಾಡಾಕ್ತಾರೆ.
ಹೌದು. ಹ್ಞೂ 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 ಹೌದು,
ಬಟ್ ಪಾಯಿಂಟ್ ಏನಪ್ಪ ಇದ್ದಿದ್ದು ಅಂತಂದರೆ ರಕ್ಷಿತಾ ಅವರು ಆ್ಯಕ್ಚುಲಿ ಅವರು ಅಲ್ಲೇ ಹೇಳ್ಬೋದಾಗಿತ್ತು. ಹೆಂಗೆ ಪೋಟ್ರೆ ಮಾಡಿದ್ರು ಅಂತಂದರೆ ಸ್ಪಂದನಾ ಮತ್ತು ರಾಶಿಕಾ ಅವ್ರನ್ನ ತುಂಬ ಕೆಟ್ಟದಾಗಿ ಪೋಟ್ರೆ ಮಾಡಿದ್ರು.
ಕೆಟ್ಟವ್ರಾಗೆ
ಅವರು ಅಲ್ಲಿ ಗೇಮ್ ಆಡ್ತಾ ಇರ್ಬೇಕಾದ್ರೆ ಕಂಟಿನ್ಯೂ ಮಾಡ್ತಾ ಇದ್ರು. ಕೇಳಿದ್ರು ಸುದೀಪ್ ಸರ್ ಬಾಯ್ ಬಿಟ್ಟು ಕೇಳಿದ್ರು, ರಕ್ಷಿತಾ ಅವರು ನೀವು ಗೇಮ್ನ ಕಂಟಿನ್ಯೂ ಮಾಡಿದ್ರ ಆ ಥರ ಎಲ್ಲ ಆದ್ಮೇಲೂ ಕೂಡ ಅಂತಂದಾಗ ಇಲ್ಲ, ಫಸ್ಟು ಒಪ್ಕೊಳ್ಳಲ್ಲ ಅವ್ರು.
ಎಸ್ ಒಪ್ಕೊತೀನಿ
ಆ್ಯಕ್ಚುಲಿ ಅವ್ರಿಗೆ ಗೊತ್ತಾಗಿಲ್ಲ ಅವ್ರಿಗೆ, ಇಲ್ಲ ಸರ್ ನನಗೆ ಅದು ಆ ಮೂಮೆಂಟಲ್ಲಿ ಗೊತ್ತಾಗಿಲ್ಲ ಅಂತ ಅಂತಾರೆ.
ಹಾಂ, ಗೊತ್ತಾಗಿಲ್ಲ, ನೋ ನೋ ಅಂತ ಹೇಳಿ. ನೋಡಿ ರಕ್ಷಿತ್ ಅವರೇ, ನೀವು ಇಲ್ಲಿ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತಂದರೆ ಸೊ ನೀವು ಚ ಜನರ ಮ ದೃಷ್ಟಿಲಿ ಕೆಟ್ಟವ್ರು, ಅಂದರೆ ಸಣ್ಣವರ ಸಣ್ಣ ವ್ಯಕ್ತಿ ಆಗ್ತೀರಾ ಅಂತ ಹೇಳ್ತಾರೆ ಅಲ್ಲಿ.
ಕೆಟ್ಟವ್ರಾಗ್ತಾರೆ. ಅಂದರೆ Sudeep sir point of view ಏನಂತಂದರೆ, ನಮ್ಮ ಇಲ್ಲಿ ತಪ್ಪು ನಡೀದೇ ಇದ್ದಿದ್ದನ್ನ ಆಚೆಗಡೆ ರಾಂಗ್ ಆಗಿ ಪೋಟ್ರೆ ಆಗ್ತಾ ಇರಬೇಕಾದ್ರೆ ನಾನು ನೋಡ್ಕೊಂಡಿರಲ್ಲ, ಅದನ್ನು ತಪ್ಪು ಸರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೂಟೇಜ್ ಕೂಡ ಹಾಕ್ತಾರೆ.
ತಪ್ಪು.
ಫೂಟೇಜ್ ಹಾಕಿದಾಗ ಅದೇ ಅದೊಂದಷ್ಟು ಫೂಟೇಜಲ್ಲಿ ಏನಾಗಿತ್ತು ಅಂತಂದರೆ, ಸಿ ತಪ್ಪೇನು ಗೊತ್ತಾ, ಆ್ಯಕ್ಚುಲಿ ಈ ಥರ ಟಾಸ್ಕ್ ಆಡಬೇಕಾದ್ರೆ first of all two P just two ಹಾಕೋ ಟೂ ಒಂದು ಶರ್ಟು ಒಳಗಡೆ ಇನ್ನರ್ ವೇರ್ ಹಾಕೊಂಡ್ ಬರ್ತದೆ ನನ್ನ ಪ್ರಕಾರ ತಪ್ಪು.
ಹ್ಞೂ ಮಣ್ಣು ಎರಚಿದ್ದು ತೋರಿಸ್ತಾರೆ. ಹೌದು, ಸ್ಪೋರ್ಟ್ಸ್ ವೇರ್ ಹಾಕಬೇಕು.
ಯಾಕಂತಂದರೆ ನೀವು ಆ ಒಂದು ಸ್ಪೋರ್ಟ್ಸ್ ವೇರ್ ಹಾಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಉದ್ ಉದ್ದುಗಿರುವಂಥ ಟೀ ಶರ್ಟ್ನ ಹಾಕೊಂಬಂದರೆ ಒಂದು ಟೀ ಶರ್ಟ್ ಎತ್ಕೊಂಡ್ರು ಇನ್ನೊಂದು ಟೀ ಶರ್ಟ್ ಇರುತ್ತಲ್ವಾ, ಸೊ ಅದ್ರ ಒಳಗಡೆ ಇನ್ನರ್ ವೇರ್ ಇರುತ್ತೆ.
ಹ್ಞೂ
ಸೊ ಅದು ಒಂದು ಅವ್ರಿಗೂ ಗೊತ್ತಿರುತ್ತೆ, ಓಕೆ ನಾನು ಈ ಥರ ಆಡ್ತಾ ಇದ್ದೀನಿ, ಈ ಥರ ರಗಡ್ ಟಾಸ್ಕ್ ಆಡ್ತಾ ಇರ್ಬೇಕಾದ್ರೆ ಎಳೆಯೋದು ಅವೆಲ್ಲ ಕಾಮನ್ ಆಗಿರುತ್ತೆ.
ಹ್ಞೂ ಕಬಡ್ಡಿ ಅಲ್ಲಿ.
ಕಬಡ್ಡಿ ಎಸ್ಪೆಷಲಿ ಕಬಡ್ಡಿ ಅವೆಲ್ಲ ಆಡಬೇಕಾದ್ರೆ ನಿಮ್ಗೆ ಗೊತ್ತಿರುತ್ತೆ ಯಾವ ಥರ ಆಡ್ತಾರೆ, ಯಾವ ಥರ ಎಳೆಯುತ್ತೆ ಬಟ್ಟೆ, ಟೀ ಶರ್ಟ್ ಮಿಸ್ ಆಗಿ ಬಂದ್ಬಿಡುತ್ತೆ ಅಂತ.
ಹೌದು
ಸೊ ಆ ಥರ ಇರಬೇಕಾದ್ರೆ ಮೇ ಬಿ ನನ್ಗನ್ಸಿದೆ ಅಂತಂದ್ರೆ ರಕ್ಷಿತ್ ಅವ್ರು ಆ ಥರ ಬಟ್ಟೆ ಹಾಕೊಂಡ್ಬರ್ಬೇಕಾಗಿತ್ತು. ಓಕೆ, ಎನಿವೇಸ್ ಆ ಹುಡುಗಿ ಮರ್ತ್ಕೊಂಡು ಹಾಕೊಂಡ್ ಬಂದಿದ್ರು ಕೂಡ ಅಲ್ಲಿ ಇಂಟೆನ್ಷನ್ ಇಬ್ರಿಗೂ ಇಲ್ಲ, ಯಾವುದೇ ಒಂದು ಹುಡುಗಿಗೆ ಬೇರೆ ಒಂದು ಹುಡುಗಿನ ಬಟ್ಟೆ ಬಿಚ್ಚಬೇಕು ಅಂತ ಇಂಟೆನ್ಷನ್ ಯಾವುದೇ ಕಾರಣಕ್ಕೂ ಇರಲ್ಲ.
ಹೌದು.
ಗ್ರಜ್ ಇತ್ತು ರಕ್ಷಿತ್, ಗ್ರಜ್ ಇತ್ತು ಅಂದರೆ ಬಟ್ಟೆ ಎತ್ತಬೇಕು ಅಂತಿರಲ್ಲ, ತಪ್ಪಾಗುತ್ತೆ ಗೈಸ್.
ಬಟ್ ಇಲ್ಲಿ ರಾಶಿಕಾ ಅವರು ಮನ್ಸಲ್ಲಿ ಇದ್ದೇ ಇರುತ್ತೆ, ಸ್ವಲ್ಪ ಇದ್ದೇ ಇರುತ್ತೆ, ಬಟ್ಟೆ ಎತ್ತಬೇಕು ಅಂತಿಲ್ಲ.
ಆ್ಯಕ್ಚುಲಿ ಅವ್ರು ತಪ್ಪು ಮಾಡಿದ್ದಾರೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಈ ಬಟ್ಟೆ ಎತ್ತೋ ವಿಚಾರದಲ್ಲಿ ನಾವು ಅವ್ರನ್ನ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗುತ್ತೆ ಕೆಲವೊಂದು ಸತಿ.
ಹೌದು ಹೌದು,
ತಪ್ಪು ಅಲ್ಲಿ ಅವ್ರದ್ದು ಇರಲಿಲ್ಲ, ಬಟ್ ಅಂದರೆ ಅವ್ರನ್ನ ಬಿಡಲೇಬಾರ್ದು ಅಂತ ಮಾತ್ರ ಪಕ್ಕ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು, ಯಾಕೆ ಗೆಲ್ಲೇಬೇಕು ಏನಾರಾಗಲಿ ಅಂತ.
ಹಾಂ, ಅದು ಮೈಂಡಲ್ಲಿದೆ. ಯಾಕಂದರೆ ಗೇಮ್ ಆನ್ ಆಗಿರೋದು ಇಬ್ರಿಗೂ ಕ ಗೊತ್ತಿದೆ. ಸ್ಪಂದನ ಸ್ಪಂದನ ಅವ್ರಿಗೂ ಗೇಮ್ ಆನ್ ಆಗಿದೆ ಅಂತ ಗೊತ್ತು, ಈ ಕಡೆ ರಾಶಿಕಾ ಅವ್ರಿಗೂ ಗೊತ್ತು, ಈ ಕಡೆ ರಕ್ಷಿತಾ ಅವ್ರಿಗೂ ಗೊತ್ತು.
ಹೌದು,
ಸೊ ಹಂಗಾಗಿ ಅವ್ರು ಮೂರು ಜನ ನಾನು ಗೇಮ್ ಆಡಬೇಕು ಅಂತಲೇ ಅಲ್ಲೇ ಹಿಡ್ಕೊಂಡಿದ್ರು ಅಲ್ಲಿ.
ಎಸ್ ಇಳ್ಕೊಂಡಿದ್ರು. ಬಟ್ ಅವ್ರಿಗೆ ಆಮೇಲೆ ಫೀಲ್ ಆಯ್ತಂತೆ ರಕ್ಷಿತಾ ಅವ್ರಿಗೆ, ನನಗೆ ಈ ಬಟ್ಟೆ ಫುಲ್ ಮೇಲ್ಗಡೆ ಬಂದಿದೆ ಅಂತ ಫೀಲ್ ಆದಮೇಲೆ ನನ್ನ ಬಿಡಿ ಅಂತ ಹೇಳ್ಬಿಟ್ಟು ಕ ಮಣ್ಣು ಎರ್ಸ್ತೆ ಅಂತಲೂ ಕೂಡ ಹೇಳ್ತಾರೆ.
ಹ್ಞೂ
ಬಟ್ ಎನಿವೇಸ್ it's okay, ಅದು ಹೇಳ್ದಾಗ ಅವ್ರು ಬಿಟ್ಟಿಲ್ದೇ ಇರ್ಬೇಕಾದ್ರೆ ಅದು ಟೂ ಮಿನಿಟ್ಸ್ ಆಯ್ತಂತೆ.
ಹೌದು, ಎಸ್.
ಅದನ್ನು ನಮಗೆ ಫುಲ್ ಎಪಿಸೋಡಲ್ಲಿ ತೋರಿಸಿಲ್ಲ, ಅದನ್ನು ಆಮೇಲೆ ನೆಕ್ಸ್ಟ್ ಎಡಿಟ್ ಮಾಡಿದ್ನ ವೀಡಿಯೋನ ತೋರಿಸಿದ್ರು ಸುದೀಪ್ ಸರ್.
ಇಲ್ಲಿ ಆ್ಯಕ್ಚುಲಿ ಪಾಪ ಬಕ್ರ ಆಗಿದ್ದಾರೆ ಅಂತಂದರೆ ಗಿಲ್ಲಿ ಮತ್ತು ರಘು ಅವರು ಬಕ್ರ ಆದರು ಅಂತ.
ಬಕ್ರ ಆದ್ರು, ಹೌದು,
ಇಲ್ಲಿ ಸ್ಪೋರ್ಟ್ಸ್ಮನ್ಶಿಪ್ ಹೌದು, ರಘು ಅವರು ಕರೆಕ್ಟಾಗಿದೆ, ಹೋಗಿ ಬಿಡಿಸಿದ್ದು ಕರೆಕ್ಟೇ. ಬಟ್ ಗಿಲ್ಲಿದು ಒಂದು ಆ್ಯಂಗಲಿಂದ ಯೋಚನೆ ಮಾಡ್ತು ಅಂತಂದರೆ ಅಲ್ಲಿ ನೋಡಿದಾಗ ಮೇಲ್ನೋಟಕ್ಕೆ ನಮ್ಗೆ ಯಾರಿಗೂ ಕಾಣಲ್ಲ. ಹೌದು, ಅವರು ಅಷ್ಟೆಲ್ಲ ಮಟ್ಟಿಗೆ ನಿಲ್ಲಿಸಿ, ಯಾಕಂದರೆ ನಿಲ್ಲಿಸಿ ಅಂದ ತಕ್ಷಣ ನಿಲ್ಲಿಸ್ಬಿಡ್ಬೇಕು.
ಹಾಂ ಹೌದು,
ಈಗ ಮೂರು ಜನ ನಿಲ್ಸಿ, ಆ್ಯಕ್ಚುಲಿ ಮೂರು ಜನ ತಪ್ಪಿದೆ ಇಲ್ಲಿ.
ನಿಲ್ಲಿಸ್ಬೇಕಾಗಿತ್ತು ರೆಫ್ರೀಸ್. ಹೌದು, ಇಲ್ಲಿ
ಮೂರು ಜನದ್ದು ರೆಫ್ರಿ ಏನು ಹೇಳ್ತಾರೆ ಗೊತ್ತಾ, ಸ್ಟಾಪ್ ಮಾಡಿ ಅಂದ ತಕ್ಷಣ ರೆಫ್ರಿ ಮಾತನ್ನ ಕೇಳ್ಬಿಟ್ಟು ಮೂರು ಜನ ಸ್ಟಾಪ್ ಮಾಡ್ಬೇಕು. ಇಲ್ಲಿ ಇಬ್ಬರು ಸ್ಟಾಪ್ ಮಾಡಿದ್ದು, ಒಬ್ಬರು ಸ್ಟಾಪ್ ಮಾಡಿದ ಅಂತೆಲ್ಲ ಮೂರು ಜನ ಸ್ಟಾಪ್ ಮಾಡಿಬಿಟ್ಟು ಹೊಸ್ದಾಗಿ ಗೇಮ್ ಮಾಡ್ಬಿಡೋದು ಮಾಡ್ಬೋದಿತ್ತು.
ಮೂರು ಜನ ಸ್ಟಾಪ್ ಮಾಡಬೇಕಾಗಿತ್ತು. ಹೌದು,
ಆವಾಗ ಗಿಲ್ಲಿ ಅವರು, ಸೊ ಗಿಲ್ಲಿ ಅವ್ರು ಹೇಳ್ತಾರೆ ಕರೆಕ್ಟ್ ಇದೆ ಅಂತ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಗಿಲ್ಲಿ ಅವ್ರ ಪಾಯಿಂಟ್ ಆಫ್ ವ್ಯೂ ಏನಿದೆ, ಆ ಹುಡುಗಿ ಬಟ್ಟೆ ಎತ್ಕೋದಾರು ಬಿಡ್ತಾ ಇಲ್ಲ, ಹಳೆ ಜಿದ್ದನ್ನೆಲ್ಲ ಸಾಧಿಸ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಸೊ ಇವರು ರೆಫ್ರಿ ಹೇಳಿದ ಮಾತು ಕೇಳ್ಬಿಟ್ಟಿದ್ರೆ ಇಲ್ಲಿ ಇಷ್ಟೆಲ್ಲ ಬರ್ತಾನೆ ಇರಲಿಲ್ಲ.
ಇಲ್ಲಿ ರೆಫ್ರಿನು ಮತ್ತೆ ರೆಫ್ರಿ ಏನಂತ ಹೇಳ್ತಾರೆ ಗೊತ್ತಾ, ರಘು ಅವ್ರು ಏನಂತ ಹೇಳ್ತಾರೆ ಅಂದರೆ ಆ ಪರ್ಸ್ನಲ್ ಗ್ರಜಸ್ ಇತ್ತಣ ಅದಕ್ಕೋಸ್ಕರನೇ ಆ ಥರ ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಾತಾಡ್ಬಿಟ್ರು.
ಹ್ಞೂ ಹೌದು.
ಇವಾಗ ಅಟ್ಲೀಸ್ಟು ರಕ್ಷಿತಾ ಹೇಳ್ಬೋದಾಗಿತ್ತು, ಇಲ್ಲ ಅವ್ರದ್ದೇನು ತಪ್ಪಿಲ್ಲ, ಅದು ಮಿಸ್ ಆಗಾಗಿದ್ದು ಬಿಡಿ ಅಂತ ಹೇಳ್ಬೋದಾಗಿತ್ತು. ಅಲ್ಲೂ ಒಪ್ಕೊಂಡ್ರು.
ಹ್ಞೂ
ಅದನ್ನೇ ನೀವೇನಾದರೂ ಸ್ಟಾರ್ಟಿಂಗಲ್ಲಿ ಅಭಿಷೇಕ್ ಅವ್ರು ಕೇಳ್ತಾ ಇರ್ತಾರೆ, ಸೂರಜ್ ಅವರು ಬಂದು ಕೇಳ್ತಾರೆ ಕಂಫರ್ಟಬಲ್ ಆಗಿದ್ದ ನೀನು, ಏನು ಪ್ರಾಬ್ಲಮ್ ಇಲ್ವಾ ಅಂತ ಕೇಳಿದಾಗ ಅದು ನನಗೆ ಏನು ಗೊತ್ತಾಗಿಲ್ಲ ಗೇಮ ಅಂತ ಅನ್ಕೊಂಡೆ ಹಂಗೆ ಹಿಂಗೆ ಅಂತ ಅಲ್ಲೇ ಹೇಳ್ತಾ ಇರ್ಬೇಕಾದ್ರೆ ಅಲ್ಲೇ ಹೇಳ್ಬೋದಾಗಿತ್ತು, ಇಲ್ಲ ಅವ್ರದ್ದೇನು ತಪ್ಪಿಲ್ಲ ಬಿಡಿ, ಗೇಮ್ ಅಲ್ವಾ ಅದಲ್ಲ ನಾರ್ಮಲ್ ಆಗಿ ಆಗುತ್ತೆ ಆ ಥರ ಅಂತ ಹೇಳ್ಬಿಟ್ಟಿದ್ದೀರೆ ಕಿಚನ ಪಂಚ ಚಪ್ಪಾಳೆ ಅವ್ರಿಗೆ ಸಿಕ್ತಿತ್ತಂತೆ.
ಹ್ಞೂ ಎಸ್. ಹ್ಞೂ
ಸುದೀಪ್ ಸರ್ ಹೇಳಿದ್ರು, ನೀವು ಅವಾಗ ಒಪ್ಕೊಂಡ್ಬಿಟ್ಟಿದ್ರೆ ನನ್ನ ಚಪ್ಪಾಳೆ ಪಾ ಅದೊಂದು ಪಾಯಿಂಟಿಗೆ ನಿಮಗೆ ನನ್ನ ಚಪ್ಪಾಳೆ ಸಿಗ್ತಾ ಇತ್ತು, ಬಟ್ ನೀವು ಅಲ್ಲಿ ಒಪ್ಕೊಂಡಿಲ್ಲ.
ಹೌದು, ಅದೇ ಅದೆಲ್ಲ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಆ ಪಾಯಿಂಟ್ ರೈಸೇ ಆಗ್ತಿಲ್ಲ ಆಗಿದ್ದಿಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅಂದರೆ ಅದು ಎಂಡ್ ಆಗ್ತಿತ್ತು ಏನಂತಂದರೆ ಅಲ್ಲೇನು ಪಾಯಿಂಟ್ ಇಲ್ಲ ಅಂತಂದಾಗ ಸ್ಟ್ಯಾಂಡ್ ತಗೊ ಬೇರೆಯವ್ರ ಪರವಾಗಿ ಸ್ಟ್ಯಾಂಡ್ ತಗೊಳ್ಳೋದು ಪ ಪ ಚಪ್ಪಾಳೆಗೆ ಅವು ಅರ್ಹತೆ
ಹ್ಞೂ ಎಸ್, ಇಲ್ಲಿ ಆ್ಯಕ್ಚುಲಿ ಪಾಪ ಗಿಲ್ಲಿ ಸಣ್ಣವರಾದರು, ಗಿಲ್ಲಿದು ಹೌದು, ಅವರು ಅವ್ರ ಪರವಾಗಿ ಅವ್ರ ಕಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಆ ಹುಡುಗಿ ಹಂಗೆ ಮಾಡ್ತಾಯಿದ್ರು, ಅದಕ್ಕೋಸ್ಕರ ರಾಶಿಕಂಗೆ ಕೊಡಲಿಲ್ಲ, ನನಗೆ ನಾನು ಸ್ಟ್ಯಾಂಡ್ ತೊಗೊಂಡೆ ಒಂದು ಅರ್ಥದಲ್ಲಿ.
ಕರೆಕ್ಟ್ ಆಯ್ತದು.
ಸೊ ಕರೆಕ್ಟ್ ಇದೆ ಗಿಲ್ಲಿದು. ಸೊ ಇಲ್ಲಿ ಆ್ಯಕ್ಚುಲಿ ಗಿಲ್ಲಿಗೆ ಹೇಳ್ತಾ ಇರ್ಬೇಕಾದ್ರೆ ಅಶ್ವಿನಿ ಮೇಡಮ್ ಅವರ ಮುಖದಲ್ಲಿ ಮಂದ ಹಾಸ, ಹಂಗೆ ಏನನ್ನು ಸಾಧಿಸಿದು ಅಂತ ಒಂದು ಏನೋ ಏನೋ ಗೆದ್ಕೊಂಡು ಬಂದಿರೋದಂತೆ ಅಂತ ಅವ್ರ ಮುಖದಲ್ಲಿ ಹಂಗೆ ಕಾಣಿಸ್ತಾ ಇತ್ತು.
ಇನ್ನೊಂದು ವಾರ ಹಿಡಿಯೋಕ್ಕಾಗಲ್ಲ ಗುರು. ಇನ್ನು ಇನ್ನೊಂದು ವಾರ ಮಾತ್ರ ರಾಶಿ ಅವ್ರನ್ನ, ರಿಷಾ ಅವ್ರನ್ನ, ಅಶ್ವಿನಿ ಮೇಡಮ್ ಅವ್ರನ್ನ ನಿಜವಾಗ್ಲೂ ಹಿಡಿಯೋಕ್ಕಾಗಲ್ಲ.
ರಶಾ ಅವರು, ಅಶ್ವಿನಿ ಮೇಡಮ್ ಅವರು. ಹೌದು.
ಯಾಕಂದರೆ ಫಸ್ಟು ಟೈಮು ಸುದೀಪ್ ಸರು ಅವ್ರ ಪರವಾಗಿ ಮಾತಾಡಿರೋದು. ಆದರೆ ಹೆಂಗಿತ್ತು ಅಂತಂದರೆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ರಕ್ಷಿತಾ ಅದು ತಪ್ಪಿತ್ತು ಅಂತಲೇ ಥರನೇ, ಅಂದರೆ ಬೈಲಿಲ್ಲ, ರಕ್ಷಿತಾ ತಪ್ಪಿತ್ತು ಅನ್ನೋ ಥರ ಪೋಟ್ರೆ ಅಲ್ಲ ಕಾಣಿಸ್ಕೊಂತು, ಅದೇ ಥರನೇ ಮಾತಾಡಿದ್ರು.
ಹ್ಞೂ ಇಲ್ಲಿ ಕಾಕ್ರೋಚ್ ಅವ್ರಿಗೆ ಬೈಬೇಕಾದ್ರೆ ಇರುವಂಥ ಸುದೀಪ್ ಸರ್ ಕಾಕ್ರೋಚ್ ಅವ್ರಿಗೆ ಹೆಂಗೆ ಬೈತಾರೆ ಅಂದರೆ, ಅದು ಹೇಳಿದ್ರು ಅಶ್ವಿನಿ ಮೇಡಮ್ ಅವ್ರು ಹೇಳ್ದಂಗೆ, ಅಶ್ವಿನಿ ಮೇಡಮ್ ಅವ್ರದ್ದು ಹೇಳ್ದಂಗಲ್ಲ, ನಿಮ್ಮದೇನು ಅದನ್ನ ಹೇಳಿ, ಆ ಥರ ಒಂದು ಮುಖದಲ್ಲಿ ರಿಯಾಕ್ಷನ್ ಇರುತ್ತೆ ಗೊತ್ತಾ ಸುದೀಪ್ ಸರ್.
ಹ್ಞೂ
ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೇಳ್ಬೇಕಾದ್ರೆ ಯಾಕೆ ಇರಲ್ಲ ಅನ್ನೋದೇ ನಮ್ಮ ಡೌಟು. ಆ್ಯಂಡ್ ಇವನ್ ಕಾವ್ಯ ಮತ್ತು ಅಶ್ವಿನಿ ಜಗಳ, ಅಶ್ವಿನಿ ಅವ್ರ ಜಗಳ ಆದಾಗ ಸೊ ಕಾವ್ಯ ಅವರು ಹೋಗಲೆ ಅಂತಂತಾರೆ, ಇವರು ಹೋಗಲೆ ಅಂತಂತಾರೆ, ಇದೆಲ್ಲ ಮಾತುಕತೆ ಬರುತ್ತೆ.
ಸೇವೆ ಮಾಡೋಕ್ಕಾಗಲ್ಲ,
ಆ ಟಾಪಿಕ್ ಯಾಕೆ ಎತ್ಕೊಂಡಿಲ್ಲ? ಸೊ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೆ ನಿನ್ನೆ ಎಪಿಸೋಡಲ್ಲಿ ಏನೂ ಕ್ಲಾಸ್ ಇಲ್ಲ, ಶೂನ್ಯ. ಸೊ ಇನ್ನು ಶು ಈ ಸ್ವಲ್ಪ ಕ್ಲಾಸ್ ತಗೊಂಡ್ರೇ ಅವರು ಓವರಾಗಿ ಆಡ್ತಿದ್ದವರು ಹೋದ ವಾರದಲ್ಲಿ. ಸೊ ಈ ವಾರ ಏನೂ ಕ್ಲಾಸ್ ತಗೊಂಡಿಲ್ಲ. ಇನ್ನು ಈ ಮುಂಬಾರ ಸೋಮವಾರ ಅಂದರೆ ಮಂಡೆಯಿಂದ ಆಚೆಗೆ ಹಬ್ಬ ಅಂತಲೇ ಹೇಳ್ಬೋದು.
ಮುಗೀತಷ್ಟೇ.
ಅಶ್ವಿನಿ ಮೇಡಮ್ ಅವ್ರದ್ದೇ ಇರುತ್ತೆ ಸೊ ಫುಲ್ಲು. ಸೊ
ಸೊ ಒಟ್ಟಲ್ಲಿ ನಿನ್ನೆ ಎಪಿಸೋಡಲ್ಲಿ ಅದೇ ಇನ್ನೊಂದು ರಘು ಅವ್ರಿಗೆ ಚಪ್ಪಾಳೆ, ಕಿಚನ ಚಪ್ಪಾಳೆ ಸಿಕ್ತು, ಅದು ಎಡಿಟ್ ಆಗಿದೆ, ಅದು ಕೂಡ ತೋರಿಸಿಲ್ಲ.
ಹ್ಞೂ ಹೌದು.
ಸೊ ಎಲ್ಲರೂ ಕೂಡ ಇವಾಗ ಒಂದು ಸ್ವಲ್ಪ ಬೆಂಕಿ ಇಟ್ಕೊಂಡಿರ್ತಾರೆ. ಆ್ಯಂಡ್ ಇವ್ರ ಕಡೆ ಟೀಮ್ ಅವ್ರು ಖುಷಿಯಾಗಿರ್ತಾರೆ, ಗಿಲ್ಲಿ ಅವರು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ.
ಹ್ಞೂ
ಅವ್ರಿಗೆ ಮತ್ತು ಅವರು ಸ್ಟ್ಯಾಂಡ್ ಅವ್ರು ತೊಗೊಂಡ್ರು. ಬಟ್ ಅಂದರೆ end of the day Rakshita ಅವರು ಕೂಡ ಹೇಳ್ಬಿಡ್ಬೋದಾಗಿತ್ತೇನೋ, ಆ ಥರ ಏನು ಮಾಡೋಕ್ಕೆ ಹೋಗ್ಬೇಡಿ ಬಿಡಿ ಅಂತ.
ಹ್ಞೂ
ಬಟ್ ಅವರು ಕೂಡ ಸುಮ್ಮನೆ ಆಗ್ಬಿಟ್ರು. ಒಂದು ಸ್ವಲ್ಪ ಮೇ ಬಿ ಸ್ಮಾರ್ಟ್ನೆಸ್ ಯೂಸ್ ಮಾಡಿದ್ರೇನೋ, ಮೇ ಬಿ ಈ ಥರದಿಂದ ನೆಗೆಟಿವ್ ಪೋರ್ಟ್ರೇ ಆಗ್ಬೋದು ಅಂತ.
ಹೌದು.
ಬಟ್ ಎನಿವೇಸ್ ಗೈಸ್, ಆ ಒಂದು ಕಿಚನ ಪಂಚಾಯಿತಿಯಲ್ಲಿ ಕಿಚನ ಕಿಚ್ಚ ಸರೇ ಆಲ್ರೆಡಿ ಒಂದು ಕ್ಲಾರಿಟಿನ ಕೊಟ್ಬಿಟ್ರು.
ಹ್ಞೂ
ಇದು ಪರವಾಗಿಲ್ಲ, ನಂಗೆ ಖುಷಿ ಆಯ್ತು ಆ್ಯಕ್ಚುಲಿ. ಈ ಪಂಚಾಯಿತಿ ನನಗೇನು ಅಂತ ಇದೇನೋ ಅಂತ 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 ಖುಷಿನೂ ಅನಿಸ್ತಿಲ್ಲ ಅಥವಾ ದುಃಖನೂ ಅಂತ ಅನಿಸ್ತಿಲ್ಲ.
ಹೌದು
ಅಂದರೆ ಇವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಸೆವೆಂಟಿ ಪರ್ಸೆಂಟ್ ಸುದೀಪ್ ಸರ್ ಮಾತಾಡೋದೇ ಇತ್ತು ಫಸ್ಟ್ ಟೈಮ್ ಆ್ಯಕ್ಚುಲಿ.
ಹೌದು.
ಆ ಕಂಟೆಸ್ಟೆಂಟ್ಗಳಿಗಿಂತ ಸುದೀಪ್ ಸರ್ ಮಾತಾಡಿರೋದೇ ಜಾಸ್ತಿ ಇತ್ತು. ಖುಷಿ ಆಯಿತು ನನಗೂ ಸುದೀಪ್ ಸರ್ ಮಾತುಗಳನ್ನ ಕೇಳಿ. ಅವ್ರದ್ದು ಏನು ಕಂಟೆಸ್ಟೆಂಟ್ಗಳು ಏನು ಕೇಳ್ತೀರಾ
ಆ್ಯಂಡ್ ಈವನ್ ಇನ್ನೊಂದು ಟಾಪಿಕ್ ಕೂಡ ಎತ್ಕೊಂತಾರೆ ಇಲ್ಲಿ, ನೀವು ಲವ್ ಪಾವು ಏನಾರು ಎತ್ಕೊಂಡು ಮಾಡ್ತೀನಿ ಅಂದರೆ, ಲವ್ ಮಾಡಂಗಿದ್ರೆ ಇವೆಲ್ಲ ಆಚೆ ಕಡೆ ಹೋಗಿ ಮಕ್ಕಳು ಮಾಡ್ಕೊಳ್ಳಿ, ಆಚೆ
ಇಲ್ಲಿ ಸಂಪಾದನೆ ಮಾಡಿ ಸಂಬಂಧ ಸಂಬಂಧ ಬೆಳೆಸಂಗಿದ್ರೆ ಬಿಗ್ ಬಾಸ್ ಮನೆಗೆ ಬರಬೇಡಿ, ಮದುವೆ ಆಗಬೇಕು ಮಕ್ಳು ಮಾಡ್ಕೋಬೇಕು ಅಂದ್ರೆ ಆಚೆ ಮಾಡ್ಕೊಳ್ಳಿ, ಇಲ್ಲಂತೂ ಬರಬೇಡಿ.
ವಯಸ್ ಆಚೆ ಮಾಡ್ಕೊಳ್ಳಿ. ಮಕ್ಕೊಡ್ದಂಗೆ ಹೇಳಿದ್ರು ರಾಶಿಕ್ ಅವ್ರಿಗೆ ಮತ್ತು ಸೂರಜ್ ಅವ್ರಿಗೆ, ಮುಖ ನೋಡೋಕೆ ಆಗ್ತಿರಲಿಲ್ಲ ಇಬ್ರದ್ದು.
ಹೌದು,
ಕರೆಕ್ಟಾಗಿ ಹೇಳಿದ್ರು ಹೌದು ಅವರು.
ಅಂದರೆ ಇಂಡೈರೆಕ್ಟಾಗಿ ಹೇಳಿದ್ರು, ಡೈರೆಕ್ಟಾಗಿ ಹೇಳಿಲ್ಲ, ಇಂಡೈರೆಕ್ಟಾಗಿ ಅವ್ರಿಗೆ ಅದನ್ನೇ ಹೇಳ್ತಾರೆ.
ಹ್ಞೂ ಅಂದರೆ ಅವ್ರಿಗೆ ಇನ್ಯಾರಿಗೆ ಹೇಳ್ತಾರೆ ಇಲ್ಲಿ?
ನೀವು ಇಲ್ಲಿ ಬಂದ್ಬಿಟ್ಟು ಲವ್ ಕಾರ್ಡ್ ಪ್ಲೇ ಮಾಡೋದು.
ಎಸ್,
ಆಮೇಲೆ ಇನ್ನೊಂದು ಏನಂದರೆ ಈಗ ಒಂದು ಮತ್ತೆ ಒಂದಷ್ಟು ದಿನ ಪೋಟ್ರೆ ಆಗಿಬಿಟ್ಟಿದೆ, ಅವರಿಬ್ಬರು ಗುಡ್ ಫ್ರೆಂಡ್ಸು ಹಂಗೆ ಹಿಂಗೆ ಅಂತ. ಸಿ ಗುಡ್ ಫ್ರೆಂಡ್ಸು ನಾನು ನೋಡಿದ್ದೀನಪ್ಪ, ಹೌದು.
ಮೈ ಗಾಡ್.
ಕೆಲವೊಂದು ಸತಿ ಇವಾಗ ಗಿಲ್ಲಿಯವ್ರು ಮಾಡ್ತಾ ಇದ್ದಾರೆ ಏನು ಗೊತ್ತಾ, ಹಾಸ್ಯಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಅಂದರೆ ಅವರು ಡಿಸ್ಟೆನ್ಸಲ್ಲಿದ್ದಾರೆ, ಅದು ನನಗೆ ಅನಿಸುತ್ತೆ. ಅವಾಗ ಗುಡ್ ಫ್ರೆಂಡ್ಸ್ ಅನ್ನೋದಕ್ಕಿಂತ ಇನ್ನೂ ಕನೆಕ್ಟ್, ಈಗ ಸಿ ಫ್ರೆಂಡ್ಸೇ ಲವರ್ಸ್ಗಳಾಗೋದು ಅದು ಬೇರೆ ಪ್ರಶ್ನೆ.
ಹ್ಞೂ
ಬಟ್ ಇವ್ರು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಆ ಒಂದು ಕ್ಲೋಸ್ನೆಸ್ಸೇ ಬರೀ ನಾಲ್ಕು ದಿನಕ್ಕೆ ಬಂದಿದ ತಕ್ಷಣನೇ ಅಷ್ಟೊಂದು ಕ್ಲೋಸ್ನೆಸ್ ಬರಬೇಕು ಅಂತಂದರೆ ಅದು ಆರ್ಗ್ಯಾನಿಕ್ ಆಗಿರಲ್ಲ, ಅದು ಜಸ್ಟ್ ಫೇಕ್ ಆಗಿ ಅಂತಲೇ ಕಾಣಿಸ್ಕೊಳ್ಳುತ್ತೆ ಯಾರಿಗಾದ್ರೂ ಅಷ್ಟೇ.
ಹ್ಞೂ
ಈಗ ಸ್ಟಾರ್ಟಿಂಗ್ ಕಾಲೇಜ್ಗೆ ನಾವು ಹೋಗ್ತೀವಿ, ಕಾಲೇಜ್ಗೆ ಹೋಗಿದ ತಕ್ಷಣ ಎಲ್ಲರೂ ಸಡನ್ನಾಗಿ ಫ್ರೆಂಡ್ ಆಗಿಬಿಡ್ತಾರೆ, ಒಡಿ ಹುಡುಗರು ಬಿಟ್ಬಿಡಿ, ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಒಂದು ಬಾಂಡಿಂಗ್ ಬೆಳೀತಾ ಇರುತ್ತೆ.
ನಿಧಾನಕ್ಕೆ ಆಗ್ತಾ ಇರ್ತಾರೆ.
ಬಾಂಡಿಂಗ್ ಸ್ಟ್ರಾಂಗ್ ಆಗ್ತಾ ಇರ್ಬೇಕಾದ್ರೆ ನಮಗೂ ಅನ್ಸುತ್ತೆ ಅವಾಗ ಆ ಥರ ಆಡೋದು ಒಂದು ಅರ್ಥ ಇರುತ್ತೆ, ಕಂಫರ್ಟ್ ಝೋನ್ ಇರುತ್ತೆ, ಯಾವ ಥರ ಮಾಡೋದು ಒಂದು ಅರ್ಥ ಇರುತ್ತೆ. ಇವ್ರು ಇನ್ನೂ ಇವಾಗ ಎರಡು ದಿನ ಬಂದ್ಬಿಟ್ಟು ಅವಳು ರೋಸ್ ಕೊಟ್ಬಿಟ್ಟು ಬ್ಯೂಟಿಫುಲ್ ಆಗಿದೆಯಾ ಅಂತಂದಿದ ತಕ್ಷಣ ಇವ್ರ ಮೇಲೆ ಲವ್ ಆಗ್ಬಿಡುತ್ತಂತೆ.
ಫಿದಾ.
ಇದು ಹೆಂಗಾಯ್ತು ಗೊತ್ತಾ, ಹಂಡ್ರೆಡ್ ಫಿಲಮ್ ನೋಡ್ದಂಗೆ ಆಗ್ಬಿಡ್ತು ಗುರು ನನಗೆ. ತೆಲುಗುಲಿ ಒಂದು ಯಾವ್ದು ಆರ್ ಎಕ್ಸ್ ಹಂಡ್ರೆಡ್ ಏನೋ ಇದೆ ಗೊತ್ತಾ, ಆ ಥರ ಮೂವಿ ಆಗೋಯ್ತು ರಾಶಿಕ್ ಅವ್ರದ್ದು ಮತ್ತು ಸೂರಜ್ ನೋಡ್ದಾಗ ನನಗೆ. ಎನಿವೇಸ್ ಗೈಸ್, ನಿಮ್ಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಎಸ್ ಗೈಸ್, ಎಸ್,
ಸೊ ಒಟ್ಟಿನಲ್ಲಿ ಈ ಒಂದು ಎಪಿಸೋಡು ನಿನ್ನೆ ಎಪಿಸೋಡಲ್ಲಿ ಏನು ಕಿಚ್ಚನ ಪಂಚಾಯಿತಿಯಲ್ಲಿ ನಡೀತು, ಎಷ್ಟು ಸಮಾಧಾನ ತರ್ತು, ಆ್ಯಂಡ್ ರಕ್ಷಿತಾ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಆ್ಯಂಡ್ ಅಶ್ವಿನಿ ಮೇಡಮ್ ಅವರು ಈ ವಾರದಲ್ಲಿ ಮತ್ತೆ ನೆಕ್ಸ್ಟ್ ಬೆಂಕಿ ಬಿರುಗಾಳಿ ಆಗ್ತಾರ, ಕಮೆಂಟ್ ಮಾಡಿ ತಿಳಿಸಿ ಗೈಸ್. ನೋಡೋಣ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.